ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಗೌರಮ್ಮ ಅವರ ದೇಹವನ್ನು ಆಂಬುಲೆನ್ಸ್ನಲ್ಲಿ ತೆಗೆದುಕೊಂಡು ಬೆಂಗಳೂರಿನ ಗೌರಮ್ಮ ಅವರ ಮನೆ ಹತ್ತಿರ ತೆಗೆದುಕೊಂಡು ಬರುತ್ತಾನೆ ಸಿದ್ಧಾರ್ಥ್. ಆರಾಧ್ಯ ಪದೇ ಪದೇ ಅವಳ ಅಜ್ಜಿಗೆ ಫೋನ್ ಮಾಡುತ್ತಾನೇ ಇರುತ್ತಾಳೆ. ಆದರೆ ಅದರಿಂದ ಬರುವ ಉತ್ತರ ಒಂದೇ, ಸ್ವಿಚ್ ಆಫ್ ಎಂದು. ಅದೇ ರೀತಿ ಪ್ರಯತ್ನ ಮಾಡುತ್ತಿರುವಾಗ ಆಂಬುಲೆನ್ಸ್ ಬಂದು ನಿಲ್ಲುತ್ತದೆ. ಅದರಿಂದ ಮೊದಲು ಸಿದ್ಧಾರ್ಥ್ ಇಳಿಯುತ್ತಾನೆ. ಆರಾಧ್ಯ ಫೋನ್ ಮಾಡುತ್ತಿದ್ದವಳು ಆಂಬುಲೆನ್ಸ್ ಬಂದು ನಿಂತಹ ಶಬ್ದಕ್ಕೆ ತಲೆ ಎತ್ತಿ ನೋಡಿದಾಗ ಅದರಿಂದ ಸಿದ್ಧಾರ್ಥ್ ಇಳಿದಿದ್ದನ್ನು ನೋಡಿ ಹೊರಗಡೆ ಬರುತ್ತಾಳೆ. ಸಿದ್ಧಾರ್ಥ್ ಆರಾಧ್ಯನ ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಆ ಕಡೆ ತಿರುಗಿ ನಿಂತುಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಅದರಿಂದ ಗೌರಮ್ಮನವರ ದೇಹವನ್ನು ಇಳಿಸುತ್ತಾರೆ. ಆದರೆ ಅವರ ಮುಖವನ್ನು ಮುಚ್ಚಿದ್ದರಿಂದ ಅವರು ಯಾರು ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಹೋಟೆಲ್ನಲ್ಲಿ ಕೆಲಸ ಮಾಡುವವರೆಲ್ಲರೂ ಹೊರಗಡೆ ಬರುತ್ತಾರೆ. ಆರಾಧ್ಯ ಸಿದ್ಧಾರ್ಥ್ ಹತ್ತಿರ ಬಂದು, ಸರ್ ಏನಾಯಿತು, ಯಾರಿವರು, ಏನಾಗಿದೆ, ನೀವ್ಯಾಕೆ ಅಳ್ತಿದ್ದೀರಾ ಒಂದೇ ಸಮನೆ ಪ್ರಶ್ನೆ ಕೇಳುವಾಗ ಸಿದ್ಧಾರ್ಥ್, ಆರಾಧ್ಯ ಅದು ನೀನು ಸ್ವಲ್ಪ ಧೈರ್ಯ ತಗೋಬೇಕು. ಆರಾಧ್ಯ, ಧೈರ್ಯ ತಗೊಳ್ಳೋ ಅಂಥದ್ದು ಏನಾಗಿದೆ ಸರ್, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಇವರು ಯಾರು? ಸಿದ್ಧಾರ್ಥ್ ತಕ್ಷಣ ಆರಾಧ್ಯಳನ್ನು ತಬ್ಬಿಕೊಂಡು, ಆರಾಧ್ಯ ನೀನು ಸ್ವಲ್ಪ ಸಮಾಧಾನ ಆಗಿ ನಾನು ಹೇಳೋದನ್ನು ಕೇಳು, ಯಾವುದಕ್ಕೂ ಧೈರ್ಯ ಕೆಡಬೇಡ, ನಿನ್ನ ಜೊತೆ ನಾನು ಸದಾ ಇರುತ್ತೀನಿ. ಅದು ಸಿದ್ಧಾರ್ಥ್ ಅಳುತ್ತಿರುವುದು ಗೊತ್ತಾಗಿ ಆರಾಧ್ಯ ಅವನಿಂದ ಬಿಡಿಸಿಕೊಂಡು, ಅಳೋ ಅಂಥದ್ದು ಏನಾಗಿದೆ ಇವಾಗ, ಪ್ಲೀಸ್ ಮೊದಲು ಅಳೋದನ್ನು ನಿಲ್ಲಿಸಿ, ಅದು ಏನಂತ ಹೇಳ್ತೀರಾ? ಸಿದ್ಧಾರ್ಥ್ ಏನು ಹೇಳೋದು ಎಂದು ಗೊತ್ತಾಗದೆ ಆ ದೇಹದ ಕಡೆ ತೋರಿಸುತ್ತಾನೆ. ಆರಾಧ್ಯ ಇನ್ನೇನು ಆ ಕಡೆ ನೋಡಿರಲಿಲ್ಲ. ಇವಾಗ ನೋಡಿದಾಗ ಆ ದೇಹವನ್ನು ಮನೆ ಮುಂದೆ ಮಲಗಿಸಿರುತ್ತಾರೆ. ಅದನ್ನು ನೋಡಿ, ಇವರು ಯಾರು, ಇಲ್ಲಿ ಯಾಕೆ ಮಲಗಿಸಿದ್ದಾರೆ, ಏನು ನಡೀತಿದೆ ಇಲ್ಲಿ ಎಂದು ಹತ್ತಿರ ಹೋಗಿ ಅವರ ಮೇಲೆ ಇದ್ದಂತಹ ಬಟ್ಟೆ ತೆಗೆದು ನೋಡುತ್ತಾಳೆ. ನೋಡಿ, ಇಲ್ಲ, ಇದು ಸಾಧ್ಯ ಇಲ್ಲ, ಅಜ್ಜಿ ಅಜ್ಜಿ ಯಾಕೆ ಈ ಥರ ಮಲಗಿದ್ದೀರಾ, ಇಲ್ಲ ಅಜ್ಜಿ, ಅಯ್ಯೋ ಎದ್ದೇಳಿ ಮೇಲೆ, ಏನಾಯಿತು ನಿಮಗೆ, ಪ್ಲೀಸ್ ಅಜ್ಜಿ ಹೇಳಿ ಮೇಲೆ ಎಂದು ಅಳುತ್ತಾ ಮತ್ತೆ ಸಿದ್ಧಾರ್ಥ ಹತ್ತಿರ ಹೋಗಿ, ಹೇಳಿ ಸರ್ ಹೇಗಾಯಿತು ಇದೆಲ್ಲ, ಅಜ್ಜಿಗೆ ಏನಾಗಿತ್ತು? ಸಿದ್ಧಾರ್ಥ್, ಆರಾಧ್ಯ ನನಗೆ ಗೊತ್ತು ನಿನಗೆ ಅವರನ್ನು ನೋಡಿ ಶಾಕ್ ಆಗಿದೆ ಅಂತ, ಆದರೆ ಏನು ಮಾಡೋಕ್ಕಾಗಲ್ಲ, ಅಜ್ಜಿ ಇನ್ನೂ ಇಲ್ಲ, ಅವರಿಗೆ ಕ್ಯಾನ್ಸರ್ ಇತ್ತಂತೆ, ಅದನ್ನು ಯಾರ ಹತ್ತಿರನೂ ಹೇಳದೆ ಮುಚ್ಚಿಟ್ಟು ನಿನ್ನೆ ಆಪರೇಷನ್ ಮಾಡಿಸಿಕೊಳ್ಳೋದಕ್ಕೆ ಒಬ್ಬರೇ ಹೋಗಿದ್ದಾರೆ, ಆದರೆ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇದ್ದಿದ್ದರಿಂದ ಆಪರೇಷನ್ ನಡೆಯುವ ಸಮಯದಲ್ಲೇ ಪ್ರಾಣ ಹೋಗಿದೆ. ಆರಾಧ್ಯ, ಏನು ಕ್ಯಾನ್ಸರ್ ಇತ್ತಂತ, ಯಾರು ಹೇಳಿದ್ದು? ಇಲ್ಲ, ನಾನು ನಂಬೋದಿಲ್ಲ ಇದನ್ನು.
ಇದೆಲ್ಲ ಸುಳ್ಳು, ಅಜ್ಜಿ ಚೆನ್ನಾಗೇ ಇದ್ದರು. ಅಂಥದ್ದರಲ್ಲಿ ಇದೆಲ್ಲ ಹೇಗೆ ಸಾಧ್ಯ? ಸಿದ್ಧಾರ್ಥ್: ಹೌದು, ಅವರು ನಮ್ಮ ಮುಂದೆ ಚೆನ್ನಾಗೇ ಇದ್ದರು. ಆದರೆ ಹಿಂದೆ ಇದರಿಂದ ತುಂಬ ಬಳಲುತ್ತಿದ್ದರು ಅನಿಸುತ್ತದೆ. ಅದನ್ನು ನಮ್ಮ ಮುಂದೆ ತೋರಿಸಿಕೊಂಡಿಲ್ಲ. ಅದರಲ್ಲೂ ನೀನು ಗಾಬರಿ ಆಗುತ್ತೀಯ ಎಂದು ಹೇಳಿಲ್ಲ ಅನಿಸುತ್ತೆ. ನೀನು ಇವಾಗ ಧೈರ್ಯವಾಗಿ ಇರಬೇಕು. ಅಜ್ಜಿ ಇಲ್ಲದಿದ್ದರೂ ಅವರ ಆಸೆ ಕನಸುಗಳನ್ನು ನೀನು ನೆರವೇರಿಸಬೇಕು. ಆರಾಧ್ಯ ಸಿದ್ಧಾರ್ಥ್ ಮಾತಿಗೆ ಏನು ಹೇಳದೆ ಹೋಗಿ ಗೌರಮ್ಮ ಅವರ ಪಕ್ಕ ಕುಳಿತುಕೊಂಡು ಅವರ ಕೈ ಹಿಡಿದು, ಯಾಕೆ ಈ ಥರ ಮಾಡಿದ್ರಿ ಅಜ್ಜಿ? ನನ್ನ ಹತ್ತಿರ ನಿಮ್ಮ ನೋವನ್ನು ಹೇಳಿಕೊಳ್ಳದಷ್ಟು ನಾನು ನಿಮಗೆ ಬೇಡವಾಗಿದ್ದೆನಾ? ನಾನು ನಿಮಗೆ, ನನಗೆ ಅಂತ ಯಾರೂ ಇಲ್ಲ, ನಾನು ಯಾರಿಗೋಸ್ಕರ ಇರಬೇಕು ಎನ್ನುವ ಸಮಯದಲ್ಲಿ ನನ್ನನ್ನು ನಿಮ್ಮ ಹತ್ತಿರ ಕರೆದುಕೊಂಡು ಬಂದು ಬಿಟ್ಟು ಹೋದರು. ಹುಟ್ಟಿನಿಂದ ಇಲ್ಲಿಗೆ ಬರೋವರೆಗೂ ನನಗೆ ನನ್ನವರು ಎಂದು ಯಾರೂ ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೆ ಎಂದು ಒಬ್ಬರು ಇದ್ದಾರೆ ಎಂದು ನಾನು ಖುಷಿಯಾದೆ. ನೀವು ಕೂಡ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡಿರಿ. ನನಗೆ ಏನು ಬೇಕು ಏನು ಬೇಡ ಎಲ್ಲ ನಾನು ಕೇಳೋದಕ್ಕಿಂತ ಮುಂಚೆನೇ ಅರ್ಥ ಮಾಡಿಕೊಂಡು ಎಲ್ಲ ಕೊಡಿಸ್ತಿದ್ರಿ. ಅಷ್ಟೊಂದು ಪ್ರೀತಿ ಸಂತೋಷ ಎಲ್ಲ ಕೊಟ್ಟು ಒಂದೇ ಸಲ ನನ್ನ ಪಾಲಿಗೆ ಏನೂ ಇಲ್ಲದೆ ಮತ್ತೆ ನನ್ನನ್ನು ತಬ್ಬಲಿ ಮಾಡಿ ಹೋದ್ರಿ ಅಜ್ಜಿ ನೀವು. ಅಮ್ಮ ಇಲ್ಲ ಅಂತ ಗೊತ್ತಾದಾಗಲೂ ನನಗೆ ಅಷ್ಟು ಕಷ್ಟ ಆಗಿರಲಿಲ್ಲ. ಆದರೆ ಇವಾಗ ಇಷ್ಟು ಪ್ರೀತಿ ಎಲ್ಲ ನಿಮ್ಮಿಂದ ಸಿಕ್ಕಿ ನೀವು ಇವಾಗ ಇಲ್ಲ ಅಂದರೆ ನನಗೆ ಸಹಿಸೋದಕ್ಕೆ ಆಗುತ್ತಿಲ್ಲ ಅಜ್ಜಿ. ನನಗೆ ನೀವು ಬೇಕು. ನನಗೆ ಅಂತ ಇದ್ದವರು ನೀವು ಒಬ್ಬರೇ ತಾನೇ. ಪ್ಲೀಸ್ ಅಜ್ಜಿ ಎದ್ದೇಳಿ. ನೀವು ನನಗೆ ಹೇಳಿದ್ರಿ ಅಲ್ವಾ ಪರೀಕ್ಷೆ ಮುಗಿದ ಮೇಲೆ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ. ನನಗೆ ಎಕ್ಸಾಮ್ ಎಲ್ಲ ಮುಗಿದಿದೆ. ಬನ್ನಿ ಇವಾಗ ನಾವಿಬ್ಬರೇ ಟ್ರಿಪ್ ಹೋಗೋಣ. ಮತ್ತೆ ನಿಮಗೆ ನಾನು ಡಾಕ್ಟರ್ ಆಗೋದನ್ನು ನೋಡೋ ಆಸೆ ಅಲ್ವಾ? ನಾನು ಡಾಕ್ಟರ್ ಆಗೇ ಬಿಡ್ತೀನಿ. ಆಗ ನನ್ನನ್ನು ನೋಡಲ್ವಾ ಅಜ್ಜಿ ನೀವು ಎಂದು ಕಣ್ಣೀರು ಹಾಕುತ್ತಿದ್ದರೆ ಅಲ್ಲಿ ಬಂದಿದ್ದಂತಹ ಜನಗಳ ಕಣ್ಣಲ್ಲೂ ಸಹ ನೀರು ಬರುತ್ತಿತ್ತು. ಗೌರಮ್ಮ ಅವರು ಅಲ್ಲಿಯ ಎಷ್ಟೋ ಜನರಿಗೆ ದುಡ್ಡಿಲ್ಲ ಅಂದರೂ ಒಂದೊತ್ತು ಊಟ ಕೊಟ್ಟಿದ್ದಾರೆ. ಈ 2 ವರ್ಷ ಅಜ್ಜಿ ಮೊಮ್ಮಗಳ ಬಾಂಧವ್ಯ ನೋಡಿದ್ದರೆ ಅವರಿಗೆಲ್ಲ ಆರಾಧ್ಯ ಅಳುತ್ತಿರುವುದನ್ನು ನೋಡಲು ಆಗುತ್ತಿಲ್ಲ. ಅದರಲ್ಲೂ ಸಿದ್ಧಾರ್ಥ್ ಸಹಿಸೋದಕ್ಕೆ ಆಗುತ್ತಿಲ್ಲ. ಆರಾಧ್ಯಳ ಹತ್ತಿರ ಬಂದು, ಆರಾಧ್ಯ ಸಮಾಧಾನ ಮಾಡಿಕೊ, ಮುಂದಿನ ಕಾರ್ಯ ಮಾಡೋದಕ್ಕೆ ಎಲ್ಲ ರೆಡಿ ಇದೆ, ಬಿಡು ಅವರನ್ನು ಎಂದಾಗ, ಇಲ್ಲ ನಾನು ಬಿಡೋದಿಲ್ಲ, ನನಗೆ ಅಂತ ಇರೋದು ನನ್ನ ಅಜ್ಜಿ ಮಾತ್ರ, ನಾನು ಅವರನ್ನು ಬಿಡೋದಿಲ್ಲ, ಅವರನ್ನು ಎಲ್ಲಿಗೂ ತೆಗೆದುಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ. ಅಜ್ಜಿ ಎದ್ದೇಳಿ ನೀವು ಮೇಲೆ ಮನೆ ಒಳಗಡೆ ಹೋಗೋಣ, ಇವರೆಲ್ಲ ನಮ್ಮಿಬ್ಬರನ್ನು ದೂರ ಮಾಡುತ್ತಾರೆ, ಎದ್ದೇಳಿ ಅಜ್ಜಿ ಮೇಲೆ ಎಂದು ಜೋರಾಗಿ ಅಳುವಾಗ ಸಿದ್ಧಾರ್ಥ್ ಅವಳನ್ನು ಬಲವಂತದಿಂದ ಮೇಲೆಬ್ಬಿಸುತ್ತಾನೆ. ಗೌರಮ್ಮನವರ ದೇಹವನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲು ಸಿದ್ಧಾರ್ಥ್ ಎಲ್ಲ ವ್ಯವಸ್ಥೆ ಮಾಡಿರುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.